ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಮಧ್ಯಾಹ್ನ ಮೂರುವರೆ ಆಗಿದೆ. ಆವಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನು ವಿಡಿಯೋ ಮಾಡ್ತೀನೋ ಗೊತ್ತಿಲ್ಲ, ಬಟ್ ವಿಡಿಯೋ ಮಾಡ್ತೀನಿ ಇವತ್ತು. ಏನಿದ್ರೂ ನನ್ನ ವೀಡಿಯೋದಲ್ಲಿ ಇನ್ಫಾರ್ಮೇಷನ್ ಆಗಿ ಏನಾದರೂ ಒಂದು ಇದ್ದೇ ಇರುತ್ತೆ, ಆಯಿತಾ? ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಕೇಳ್ಕೊತೀನಿ. ಈಗ ಊಟ ಮಾಡಿ ರೆಸ್ಟ್ ಮಾಡಿ ಬಂದಿದ್ದೀನಿ. ಬಂದು ಇಲ್ಲಿ ಸ್ವಲ್ಪ ಕ್ಲೀನಾಗಿ ಕಸ ಅಂದು ನೀರು ಬಿಡಬೇಕು, ಅದಕ್ಕೋಸ್ಕರ ಈ ಕಡೆ ಬಂದೆ. ನೀರು ಬಿಟ್ಟು ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅಲ್ಲೊಂದು ಸ್ವಲ್ಪ ಮಾಡಬೇಕು. ಪುರ್ಸತ್ತೇ ಇರಲ್ಲ, ನೋಡೋಣ ಏನಾಗುತ್ತೆ ಅಂತ. ನೋಡಿ, ಇದೆ ಹುಲ್ಲು ನೋಡಿ ಎಷ್ಟು ಚಂದವಾಗಿ ಬೆಳೆದಿದೆ ಈಗ ಅಂತ. ಕಸ ಅನ್ಬೇಕು ಇದನ್ನು, ಕಸ ಅಂದು ನೀರು ಬಿಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಹುಲ್ಲು. ಇನ್ನೆಲ್ಲ ನೀಟಾಗಿ ಕಸಂದು ದೊಡ್ಡ ಹೋಗಲ್ಲ, ಅರ್ಧ ಹೋದರೆ ಇನ್ನೊಂದು ಸ್ವಲ್ಪ ಹೋಗಲ್ಲ. ಹಾಗೆ ಎಷ್ಟೋಗುತ್ತೆ ಅಷ್ಟೊಂದು ನೀರು ಬಿಡ್ಬೇಕು ಈಗ ಇದಕ್ಕೆ. ನೀರು ಬಿಟ್ಟು ಅಲ್ಲೊಂದು ಸ್ವಲ್ಪ ನೀರು ಬಿಡಬೇಕು, ಅದಕ್ಕೂ ನೀರು ಬಿಟ್ಟು ಆಮೇಲೆ ಇದಕ್ಕೆ ನೀರು ಬಿಟ್ಟು ಸೊಪ್ಪಿಗೆ ಒಂದು ಸ್ವಲ್ಪ ಆ ಕಡೆ ಬಿಟ್ಟಿದ್ದೀನಿ, ಇಲ್ಲೊಂದು ಸ್ವಲ್ಪ ಬಿಡಬೇಕು ಅಷ್ಟೇ. ಬೇಸಿಗೆ ಅಲ್ವಾ
ನೋಡಿ, ಹಾಗೆ ಎಲ್ಲ ಅಲ್ಲಿ ನೀರು ಬಿಡೋದು ಅದನ್ನೆಲ್ಲ ಮುಗಿಸಿ ಈ ಕಡೆ ನಾವು ಜೋಳ ಹಾಕಿದ್ದೀವಿ, ಮೆಕ್ಕೆಜೋಳ ಅಂತೀವಿ ನಾವು.
ಯಾರಿಗೆ ಹುಲ್ ಬೇಕು ತಗೋ.
ಪಾಪ್ಕಾರ್ನ್ ಏನಂತ ಅದು ಬೇ ಪಾಪ್ಕಾರ್ನೇ ಬೇರೆ, ಇದೇ ಬೇರೆ. ಅದನ್ನು ಹಾಕಿದ್ದೀವಿ. ಅಲ್ಲಿ ಕೆಳಗಡೆ ರಾಗಿ ತೋಟ ಅಲ್ವಾ, ಇದು ರಾಗಿ ಹೊಲ ಅಲ್ವಾ, ಕೆಳಗಡೆ ಇನ್ನೂ ಬಿದ್ದಂಥ ರಾಗಿಗಳು ಉಟ್ಕೊಂಡಿದ್ವು, ಅದರಲ್ಲಿ ರಾಗಿ ಹುಲ್ಲು ಬೆಳೆದಿತ್ತು. ಅದನ್ನು ನಾವು ಕೊಯ್ತಾ ಇದ್ದೀವಿ ಹಸುಗೆ ಇದಾಗಲಿ ಅಂತ ಕೇಳಿ. ಹಾಗೆ ನನ್ನ ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರ ಜೊತೆಗೂ ಅವಳು ತೆಗಿತೀನಿ ಅಂತ ನಿಂತಿದ್ಲು. ಬರ್ತೀವಿ ನಾವು ಬರ್ತೀವಿ ನಾವು ಬರ್ತೀವಿ ಅಂತಂದೇಳಿ ಬಂದಿದ್ದರು. ಅವರು ಕೂಡ ನಾವು ಕೊಯ್ತಾ ಇದ್ದರೆ ಅವರು ನಾವು ಅರಬಿ ಹಾಸಿದ್ವಲ್ಲ ಅದಕ್ಕೆ ಹಾಕ್ತಾಯಿದ್ರು. ಮೂವರು ಸೇರ್ಕೊಂಡು ಸುಮ್ಮನೆ ಇರಲ್ಲ ಮನೆಯಲ್ಲಿ ಅಂತಂದೇಳಿ ಹಿಂದೆ ಬಂದುಬಿಟ್ರು. ಮನೇಲಿ ಇರ್ತಿದ್ರು, ಕರೆಂಟ್ ಇದ್ದರೆ ಟಿ ವಿ ನೋಡ್ಕೊತಿರ್ತಾರೆ, ಕರೆಂಟ್ ಇರಲಿಲ್ವಲ್ಲ, ಹಾಗೆ ನಮ್ಮ ಹಿಂದೆ ಬಂದರು. ಅವ್ರನ್ನ ಕರ್ಕೊಂಡು ಕೊಯ್ಕೊಂಡು ಹುಲ್ಲೆಲ್ಲ ಕೊಯ್ಕೊಂಡ್ವಿ. ನನಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತೆ ಒಂದಿನ ಆದಮೇಲೆ, ಒಂದಿನ ಬಿಟ್ಟು ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ಬ್ಲೌಸ್ ಹೊಲ್ಕೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಇವತ್ತು ಮತ್ತೆ ಒಂದು ದಿನದ ಮೇಲೆ ವಿಡಿಯೋ ರಿಪೀಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಒಂದು ದಿನದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ನಾನೊಂದು ಬ್ಲೌಸ್ ಹೊಲಿದೀನಿ. ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ರಾಟಿ ತಗೊಂಡೆ, ಊರಿಗೆ ಹೋಗಿ ಬಂದು ಕಟ್ ಮಾಡಿಟ್ಟಿದ್ದೆ, ಬಟ್ ಹೊಲಿಯೋಕ್ಕಾಗಿರಲಿಲ್ಲ. ನಿನ್ನೆ ಹೊಲ್ದಿದ್ದೀನಿ. ಅಂದರೆ ನಾನು ಹಗಲು ಹೊಲಿಯಲ್ಲ, ರಾತ್ರಿ ನೈಟ್ ಹೊತ್ತು ಹೊಲ್ಕೊಂಡೆ. ಯಾಕಪ್ಪ ಅಂದರೆ ನಾಳೆ ನಮ್ಮದು ಆ್ಯನಿವರ್ಸರಿ ಇದೆ, ಅದಕ್ಕೋಸ್ಕರ ಒಂದು ಸೀರೆ ಇತ್ತು, ಅದು ಉಟ್ಕೊಂಡಿರಲಿಲ್ಲ, ಲಕ್ಷ್ಮಿಗೆ ಏರಿಸಿದ್ದು. ಅದೇ ಸೀರೆನ ಉಟ್ಕೊಳ್ಳೋಣ ಅಂತಂದೇಳಿ ಬ್ಲೌಸನ್ನು ರೆಡಿ ಮಾಡಿದ್ದೀನಿ ನೋಡಿ. ಹಾಗೆ ಒಂದು ಪ್ರಾಡಕ್ಟು ಮೀಶೋದಿಂದ ತರಿಸಿದ್ದೀನಿ, ಅದು ಕೂಡ ತೋರಿಸ್ತೀನಿ. ಮೀಶೋದಿಂದ ಅಲ್ಲೇ ಆಲ್ರೆಡಿ ಕಿತ್ತಿದ್ದೀನಿ, ತೆಗ್ದೆ. ಬಟ್ ಅವತ್ತೇ ಬಂತು ನಾನು ವೀಡಿಯೋ ಮಾಡ್ಬೇಕಾದ್ರೆ, ಬಟ್ ಅದು ಮಾಡೋಕ್ಕಾಗಿರಲಿಲ್ಲ. ಇದು ನೋಡಿ, ಈ ಥರ ಪ್ರಾಡಕ್ಟ್ ತುಂಬ ಈಸಿನೇ ಅಂತಲೇ ಹೇಳ್ಬೋದು. ಆದರೆ ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇನ್ನೂ ತುಂಬ ಇದ್ದಾವೆ, ನೋಡೋಣ, ಒಂದೊಂದೇ ಒಂದೊಂದೇ ನೋಡಿಕೊಂಡು ತರಿಸ್ಕೊತೀನಿ. ಸದ್ಯ ಇದು ಒಂದು ಇದಿತ್ತು, ಇದನ್ನು ನೋಡೋಣ ಅಂತ ಆರ್ಡ್ರ್ ಮಾಡಿದೆ. ಇದು ಫಸ್ಟ್ ಇದು ಹೇಗೆ ಬರುತ್ತೆ ನೋಡಿಕೊಂಡು ಅವನ್ನ ಆರ್ಡ್ರ್ ಮಾಡೋಣ ಅಂದ್ಕೊಂಡು ನಾನು ಫಸ್ಟ್ ಇದು ಒಂದು ಆರ್ಡ್ರ್ ಮಾಡಿದೆ. ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನೋಡೋಣ ಮುಂದೆ ಒಂದು ಸ್ವಲ್ಪ ಏನಾದರೂ ದುಡ್ಡು ಗಿಡ್ಡು ಏನಾದ್ರು ಇದಾಯ್ತಂದರೆ ಆವಾಗ ಇನ್ನೊಂದಿಷ್ಟು ಇದ್ದಾವಲ್ವ, ಅವನ್ನೆಲ್ಲ ಆರ್ಡ್ರ್ ಮಾಡಿ ತರಿಸ್ಕೊತೀನಿ. ತುಂಬ ಚೆನ್ನಾಗಿದೆ, ಅಂತ ಪರಿ ಏನು ತೆಳುವೂ ಇಲ್ಲ, ತುಂಬ ಬೆಸ್ಟ್ ಪ್ರಾಡಕ್ಟ್. ಯಾರಾದರೂ ತೊಗೊಳೋರಿದ್ದರೆ ಖಂಡಿತ ತೊಗೋಬೋದು. ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ನಾನು ತೊಗೊಂಡಿರೋದು ಪ್ರಾಡಕ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಬೇಕಾದರೆ ಬೈ ಮಾಡಿ. ಈಗ ನಾನು ನಾಷ್ಟ ಮಾಡಬೇಕು. ಪೂಜೆ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗಿಸಿದ್ದೀನಿ, ನಾಷ್ಟ ಮಾಡಬೇಕೀಗ. ಹಾಗೆ ನಾನು ಹೊಲಿದಿರುವಂಥ ಬ್ಲೌಸು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಹೇಗೆ ಅನ್ನಿಸ್ತು ಅಂತಂದೇಳಿ. ನಾನು ಇನ್ನೊಂದು ಸ್ವಲ್ಪ ನಂದು ಮೆಜರ್ಮೆಂಟು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕಾಗಿತ್ತು. ಈ ಬ್ಲೌಸು ಬೇರೆಯವ್ರ ಕಡೆ ಕೊಟ್ಟಿದ್ದೆ, ಇದೇ ಥರ ಹೊಲೆ ಇದೇ ಚೆನ್ನಾಗಾಗಿತ್ತು ಫಿಟ್ಟಿಂಗ್ ಎಲ್ಲ. ಬಟ್ ಇದು ಹಾಫ್ ತೋಳಿಗೆ ಕರೆಕ್ಟಾಗಿದೆ, ಇದು ಫುಲ್ ತೋಳಿಗೆ ಇನ್ನೊಂದು ಸ್ವಲ್ಪ ಉದ್ದ ನನಗೆ ಬರಬೇಕಿತ್ತು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಕರೆಕ್ಟಾಗಿದೆ. ಉಕ್ಸು ಗಾಜು ಪಟ್ಟಿ ಉಕ್ಸ್ ಪಟ್ಟಿ ಹಚ್ಚಬೇಕು. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಸ್ವಲ್ಪ ಉದ್ದನೇ ಆಗಬೇಕಿತ್ತು, ನಾನು ಅಳತೆ ಕರೆಕ್ಟ್ ಕೊಟ್ಟಿದ್ದೆ, ಬಟ್ ಅದು ಇದು ಮಾಡಿದರೆ ಓಕೆ, ಪರವಾಗಿಲ್ಲ. ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಅವಲಕ್ಕಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ, ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. Take care, bye bye.